ನಮಸ್ತೆ, ಬನ್ನಿ. ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರ ನೆನೆಯಮ್ಮ ಗುರುರಾಯರ ನೆನೆಯಮ್ಮ. ಸ್ಮರಣೆ ಮಾತ್ರದಿ ಕ್ಲೇಶ ಕಳೆದು ಸದ್ಗತಿಯ ಕೊಡುವ ನಮ್ಮ. ವಾರ ಬಂತಮ್ಮ ಗುರುವಾರ ಬಂತಮ್ಮ. Suffering is ending. Attachment ತುಂಬ ಓವರ್ ಆಗಿ ಯಾರ ಜೊತೆನೂ ಅಟ್ಯಾಚ್ ಮಾಡ್ಕೊಬಾರ್ದು ಅಥವಾ ತುಂಬ ರೂಲ್ಸ್ ಫಾಲೋ ಮಾಡ್ತೀನಿ ಅಂತ ಹೋಗಬಾರ್ದು ಅನ್ನುವಂಥದ್ದು ಇದೆ. ಒಂದು ಕ ಒಂದು ಕೆಲವು ಕಡೆ ನಮ್ಮ ಸೋಲ್ ಪರ್ಪಸ್ಸನ್ನು ನಾವು ಫಾಲೋ ಮಾಡಬೇಕಾಗತ್ತೆ ಅನ್ನುವಂಥದ್ದು ಇದೆ. ಸೊ ಕಣ್ಣು ಕಾಣಿಸಿದೆಲ್ಲ ಸತ್ಯ ಅಲ್ಲ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅನ್ನುವಂಥ ರೀತಿಲಿ ಇದೆ. ಸೊ ಯೋಚನೆ ಮಾಡಿ, ನೀವು ಅಂದ್ಕೊಂಡಿರೋದೆಲ್ಲ ಸತ್ಯ ಅಲ್ಲ. It's not reality. Don't believe everything that you think, for it's not a reality. Okay, learn the language of silence. It speaks more than thousand word. Okay, ಒಬ್ಬ ವ್ಯಕ್ತಿಯ ಮೌನನ ಅರ್ಥ ಮಾಡ್ಕೊಂಡ್ರೆ ನಾವು ತುಂಬ ಅರ್ಥ ಮಾಡ್ಕೊಂಡಂಗೆ ಆ ವ್ಯಕ್ತಿ ಬಗ್ಗೆ. ಸೊ ಇವಾಗ ಇಷ್ಟು ವರ್ಷ ನೀವೇನು ಸಫರ್ ಮಾಡ್ತಾ ಇದ್ರಿ, ಆ ಸಫರ್ ಎಂಡ್ ಆಗುವಂಥ ಸಮಯ ಬಂತು. ಸೊ ಹೋಮ ಹವನ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಎಸ್, ನಿಮ್ಮ ಎಲ್ಲ ದುಃಖನ, ಬೇಜಾರನ್ನ, ಕೋಪನ, ದ್ವೇಷನ ಎಲ್ಲವನ್ನೂ ಕೂಡ, ಈವನ್ ಅನಾರೋಗ್ಯನೂ ಕೂಡ ಬಾಬಾರ ನಾಮಸ್ಮರಣೆಯಲ್ಲಿ ಅಥವಾ ನಿಮ್ಮ ಇಚ್ಛೆಯ ಗುರುಗಳ ಅಥವಾ ಇಷ್ಟ ದೇವರ ನಾಮಸ್ಮರಣೆಯ ಜಪದಲ್ಲಿ ಎಲ್ಲವನ್ನೂ ಕೂಡ ಸುಟ್ಟು ಹಾಕ್ಬಿಡಿ ಅನ್ನುವಂಥದ್ದು ಇದೆ. ಸದಾ ಮಂತ್ರ ಜಪ, ನಾಮ ಜಪನ ಮಾಡ್ತಾ ಇರಿ. ಓಂ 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 ಅನ್ನೋದು, ಓಂ ಗುರುಭ್ಯೋ ನಮಃ ನಮಃ ಅನ್ನುವಂಥದ್ದು, ಓಂ ಸಾಯಿರಾಮ್ ಅನ್ನುವಂಥದ್ದು ಏನೋ ಒಂದು ಮಾಡ್ತಾ ಇರಿ. ಅಥವಾ ಓಂ ಗಂ ಗಣೇಶಾಯ ನಮಃ ಇರಬಹುದು, ಅಥವಾ ಅಮ್ಮ ಅಂತ ಕರಿತಾ ಇದ್ರು ಕೂಡ ಆಯಿತು, ನಿಮ್ಮ ಹೆತ್ತಮ್ಮನ ಕರಿತಾ ಇದ್ರು ಕೂಡ ಅದೇ ನಿಮಗೆ ಶಕ್ತಿಯಾಗಿ ಇರುತ್ತೆ. ಓಕೆ, ಸೊ ಎಸ್, ಕೆಲವ್ರು ಅದಕ್ಕೇನೆ ಅಮ್ಮ ಅಮ್ಮ ಅಂತ ಇರ್ತಾರೆ, ಕೆಲವರೆಲ್ಲ ಬೈತಾರೆ ಏನು ಬಾಯಿ ತೆಗೀರಿ ಅಮ್ಮೇ ಅಂತೀಯ ಅಂತ. ಬಟ್ ಅದರಲ್ಲಿ ಆ ಎನರ್ಜಿ ಇರುತ್ತೆ, ಆ ಪ್ರೊಟೆಕ್ಷನ್ ಸಿಗುತ್ತೆ. ಚಾನಲ್ ಇದೆ. ಸೊ ನೀವು ಈಗ ಏನು ಸಫರ್ ಮಾಡ್ತಿದ್ದೀರಾ ಅಥವಾ ಏನು ಓವರಾಗಿ ಥಿಂಕ್ ಮಾಡಿ ನಿಮ್ಮ ಸೋಲ್ ಪರ್ಪಸ್ ಕೆಲಸ ಬಿಟ್ಬಿಟ್ಟು ಬೇರೆ ಏನೋ ಬೇಡದಿರೋ ಕೆಲಸ ಮಾಡ್ತಿದ್ದೀರಾ. ಸೊ ಇನ್ನೊಬ್ರು ಸೈಲೆನ್ಸನ್ನು ನೀವು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ನೀವು ಒಂಚೂರು ಸೈಲೆಂಟ್ ಆಗಿದ್ದು ಯೋಚನೆನ ಮಾಡಿ ಅನ್ನುವಂಥದ್ದು ಇದೆ. ನೀವು ಸೈಲೆಂಟ್ ಆಗಿ ಆಗ ಇನ್ನೊಬ್ಬರ ಸೈಲೆನ್ಸ್ ನಿಮಗೆ ಅರ್ಥ ಆಗುತ್ತೆ, ಅದ್ರ ಕಡೆ ಗಮನನ ಕೊಡಿ, ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದು ಇದೆ. So I make you channel of my work ಅಂತ. ಸೊ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರ ಕೆಲಸ ಕಾರ್ಯಗಳನ್ನ ಮಾಡಿಸ್ಲಿಕ್ಕೆ. ಯಾರ ಕೆಲಸ ಕಾರ್ಯಗಳು? ಭಗವಂತನ ಕೆಲಸ ಕಾರ್ಯಗಳನ್ನ ಮಾಡಿಸ್ಲಿಕ್ಕೆ ಅನ್ನುವಂಥದ್ದು ಇದೆ. ವಾವ್ಸ್ ಅಂಡ್ ಪ್ರಾಮಿಸಸ್ ಇದೆ. ನಿಮ್ಮ ಹೆಂಡತಿಗೆ ಏನು ಪ್ರಾಮಿಸ್ ಮಾಡಿದ್ರಿ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಅಥವಾ ನಿಮ್ಮ ಪಾರ್ಟ್ನರ್ ಇರಬಹುದು, ಅಥವಾ ಒಂದು ಮದುವೆ ವಿಚಾರಕ್ಕೆ ನೀವೇನಾದ್ರೂ ಮದುವೆ ಆಗಿಲ್ಲ ಇನ್ನ ಅಂದ್ರೆ, ಇನ್ ಕೇಸ್ ಏನ್ ಪ್ರಾಮಿಸ್ ಮಾಡಿದ್ರಿ, ನಿಮ್ಮಿಂದ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಏನ್ ಪ್ರಾಮಿಸ್ ಆಗಿತ್ತು ಅದನ್ನ ಫುಲ್ಫಿಲ್ ಮಾಡಿ ಆ ಮಾತನ್ನ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ದೇವರಿಗೆ ಕೊಟ್ಟ ಮಾತನ್ನು ಕೂಡ ನಂಬೆ ನಂಬದೆ ತೊಂದರೆ ಮಾಡಿದೀರಾ. ಸೊ ಎಸ್, ದೇವರು ಕೊಟ್ಟಿರೋ ಮಾತನ್ನು ಕೂಡ ಯಾರೋ ಇಲ್ಲಿ ನಂಬ್ತಾ ಇಲ್ಲ, ನಂಬಿಸಿ ಮೋಸ ಮಾಡ್ತಾ ಇದ್ದಾರೆ. ಸೊ ಆ ಮೋಸದಿಂದ ಹೊರಗೆ ಬನ್ನಿ, ದೇವ್ರಿಗೆ ಕೊಟ್ಟಿರುವಂಥ ಮಾತನ್ನ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ಬ್ಯಾಡ್ ಚಾಪ್ಟರ್ ನಡೀತು ನಿಮ್ಮ ಜೀವನದಲ್ಲಿ, ಸೊ it's okay. So ಇವಾಗ ಒಂದು ಹೊಸ ಅಧ್ಯಾಯ ಶುರು ಆಗೋದ್ರಲ್ಲಿ ಇದೆ ನಿಮ್ಮ ಜೀವನದಲ್ಲಿ ಅನ್ನುವಂಥದ್ದು ಇದೆ. ಯಾವ ರೀತಿಯ ಅಧ್ಯಾಯ, ಈ ಥರದ್ದೇ ಕೆಟ್ಟದ್ದ ಅಂದರೆ ಖಂಡಿತ ಇಲ್ಲ. ಇನ್ಮೇಲೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ಅಧ್ಯಾಯ ಶುರು ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಸೊ ಆ ಒಳ್ಳೆಯ ಅಧ್ಯಾಯ ನಿಮ್ಮ ಜೀವನಕ್ಕೆ ಒಂದಷ್ಟು ಒಳ್ಳೆತನನ ತಗೊಂಬರುತ್ತೆ ಅನ್ನುವಂಥದ್ದು ಇದೆ. ಸರ್ವಿಂಗ್ the ನೀಡಿ, ಯಾರಿಗಾದ್ರೂ ನೀವು ಸಹಾಯ ಮಾಡ್ತೀರಾ ಅಂದ್ರೆ ಸೈಲೆಂಟ್ ಆಗಿ ಸಹಾಯ ಮಾಡಿ. ಸೊ ಡಂಗೂರ ಸಾರ್ಕೊಂಡು ಸಹಾಯನ ಮಾಡಿ. ಎಡಗೈಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗ್ಬಾರ್ದು ಅನ್ನೋದು ನಾಣ್ಣುಡಿ ಇದೆ. ಸೊ ಗಾದೆನೂ ಇದೆ. ಸೊ ಅದ್ರ ಪ್ರಕಾರನೇ ಇರಿ. ಸೊ ನೀವು ಮಾಡಿರೋ ಅಂಥದ್ದು ಸಹಾಯ ನಿಮ್ಗೆಲ್ಲೂ ಹೋಗೋದಿಲ್ಲ ಹೋಗೋದಿಲ್ಲ ಒಂದಲ್ಲ ಒಂದು ರೀತಿಲಿ ರಿಟರ್ನ್ ಬಂದೇ ಬರುತ್ತೆ. ಸೊ ಕರ್ಮ ರಿಟರ್ನ್ ಅಂತಾರಲ್ಲ, ಹಾಗೇನೆ good karma is always return. So ಹಾಗಾಗಿ ನಿಮ್ಮ ಸೋಲ್ ಅಚೀವ್ ಮಾಡಲಿಕ್ಕೆ, ಸೋಲ್ ಗ್ರೋತಿಗೆ ಕೂಡ ಈ ಒಂದು ಬೇರೆಯವರಿಗೆ ಸಹಾಯ ಮಾಡುವಂಥ ಗುಣ ನಿಮಗೆ ಖಂಡಿತ ಒಳ್ಳೆಯದನ್ನ ಮಾಡುತ್ತೆ. ಕನಸುಗಳ ಮುಖಾಂತರ ನಿಮ್ಮ ಕನಸುಗಳನ್ನ ನನಸು ಮಾಡ್ಕೊಡ್ತೀನಿ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಬರ್ದಿಡಿ ನಿಮ್ಮ ಕನಸುಗಳನ್ನ ಅಂತ ಕೂಡ ಹೇಳ್ತಾ ಇದೆ. ಮೆಡಿಟೇಷನ್, ಚಾಂಟ್, ಪ್ರೇ ಮೋರ್ ಅಂತ ಇದೆ. ಸೊ ಮೆಡಿಟೇಷನ್ ಮಾಡಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ. ದೇವರಿಗೆ ದೀಪನ ಹಚ್ಚಿ ಅನ್ನುವಂಥದ್ದು ಇದೆ. ತುಳಸಿ ಮಾಲೆ ಧರಿಸ್ಕೊಳ್ಳೋದು ಕೂಡ ಹೆಚ್ಚಿನ ಅನುಕೂಲನ ತಂದ್ಕೊಡುತ್ತೆ. ನಿಂಬೆಹಣ್ಣಿನ ದೀಪ, ಆರೆಂಜ್ ದೀಪ ಯಾವುದಾದ್ರೂ ಹಚ್ಚಿ, ಖಂಡಿತ ಒಳ್ಳೇದಾಗತ್ತೆ. ಸದ್ಯಕ್ಕೆ ಮಾಸ್ಟರ್ಸು, ಅರ್ಕೇಂಜಲ್ಸು, ಏಂಜಲ್ಸು, ಗಾರ್ಡಿಯನ್ ಏಂಜಲ್ಸು ಎಲ್ಲರೂ ಕೂಡ ನಿಮ್ಮ ಕರ್ಮನ ಹೋಗ್ಲಾಡ್ಸೋದಕ್ಕೆ ಪ್ರಯತ್ನನ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಬ್ಯಾಡ್ ಕರ್ಮ ಹೋಗಿ ಗುಡ್ ಕರ್ಮ ಬರಬೇಕು ಅನ್ನುವಂಥದ್ದು ಇದೆ. ಜೊತೆಗೆ ಒಳ್ಳೆಯ ಆಲೋಚನೆಗಳು, have a good thoughts, good words and good deeds, as these will come back to you sooner or later in your life. Okay, so ಹಾಗಾಗಿ ಒಳ್ಳೆಯ ಆಲೋಚನೆಗಳನ್ನ ಇಟ್ಕೊಳ್ಳಿ ಅನ್ನೋ ಅಂಥದ್ದು. ಜೊತೆಗೆ ಕಡಿಮೆ ಮಾತಾಡಿ. ನಿಮ್ಗಾಗಿರೋ ನೋವು ಬಗ್ಗೆ ನಿಮ್ಗಿಂತ ಕಷ್ಟದಲ್ಲಿರೋರು, ನಿಮ್ಗಿಂತ ದುಃಖದಲ್ಲಿರೋರು ಪ್ರಪಂಚದಲ್ಲಿ ತುಂಬಾ ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಕಾನ್ಶಿಯಸ್ ಮೈಂಡಿಗೆ ಅದನ್ನ ಹೋಗ್ಲಿಕ್ಕೆ ಅವಕಾಶನ ಕೊಡಬೇಡಿ. ಸಬ್ ಕಾನ್ಶಿಯಸ್ ಮೈಂಡಲ್ಲಿ ಅದು ಕೂತ್ಕೊಳ್ತು ಅಂದ್ರೆ ತುಂಬಾ ಕಷ್ಟ ಅದರಿಂದ ಹೊರಗೆ ಬರೋದು ಅಂತ ಹೇಳ್ತಿದ್ದಾರೆ. ದತ್ತಾತ್ರೇಯರ ಆಶೀರ್ವಾದ ಇದೆ. ಸೊ ಸಮಸ್ಯೆಗಳ ವಿರುದ್ಧ ಹೋರಾಡೋದು ಜಾಣ್ತನ. ಸಮಸ್ಯೆ ಬಂತು ಅಂತ ಓಡ್ ಹೋಗೋದು ಮೂರ್ಖತನ. ಸೊ ಹಾಗೆ ಮಾಡಬೇಡಿ ಅನ್ನುವಂಥದ್ದು ಇದೆ. So be the light. So ಇನ್ನೊಬ್ಬರ ಜೀವನಕ್ಕೆ ನೀವು ಬೆಳಕಾಗಿರ್ಬೇಕು. Be the hope and light in someone's life. ನಿಮ್ಮ ಜೀವನದಲ್ಲಿ ನಿಮ್ಮಿಂದ ಒಂದಷ್ಟು ಜನರಿಗೆ ಒಳ್ಳೇದಾಗಬೇಕಾಗಿದೆ, ನಿಮ್ಮಿಂದ ಒಂದಷ್ಟು ಜನರ ಬದುಕಿಗೆ ಬೆಳಕು ಬರಬೇಕಾಗಿದೆ. ಸೊ ಹಾಗಾಗಿ ನೀವು ನೀವು ತುಂಬ ಇಂಪಾರ್ಟೆಂಟು. ನಿಮ್ಮನ್ನ ಆರಿಸ್ಕೊಂಡಿರೋದು. ನಿಮ್ಗನ್ಸುತ್ತೆ ನಾನೊಬ್ಬ ಸಾಧಾರಣ ವ್ಯಕ್ತಿ, ನನಗೆ ಇದಕ್ಕೆ ಏನು ಸಂಬಂಧ ಇಲ್ಲ, ನನ್ನ ಕೈಲಿ ಈ ಲೈಫ್ ಜರ್ನಿನ ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇಲ್ಲ, I want to stop my life, I want to end my life, I want to something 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 ಅಂತ ಅನ್ಕೊಂಡಿದ್ದೀರ. ಸೊ ಇಲ್ಲಿ ಅದಕ್ಕೆಲ್ಲ ಯಾವುದೇ ಜಾಗ ಇಲ್ಲ. ನೀವು ಅನ್ಕೊಂಡಂಗೆ ನಿಮ್ಮ ಲೈಫ್ ಆಗೋದು ಇಲ್ಲ. ನೀವು ನೀವು ಅನ್ಕೊಂಡಿರೋದು ಯಾವುದು ನಿಮ್ಮ ಲೈಫಲ್ಲಿ ಆಗಲ್ಲ. ನೀವು ಅನ್ಕೊಂಡಿರೋದು ಯಾವುದು ನಿನ್ನ ಲೈಫ್ ನಿಮ್ಮ ಲೈಫಲ್ಲಿ ಆಗಲ್ಲ. ಸಾರಿ, ನಿನ್ನ ಲೈಫಲ್ಲಿ ಆಗಲ್ಲ ಅಂತ ಕೇಳ್ತಾ ಇದೆ. ತಲೆ ಕೆರ್ಕೊಂತ ಇದ್ದಾರೆ ಯಾರೋ, ಅದಕ್ಕೆ ಅಷ್ಟೊಂದು ನಗು ಬಂದ್ಬಿಡ್ತು ನನಗೆ. ಅವ್ರ ತಲೆ ಕೆರ್ಕೊಳ್ಳೋ ಇಮ್ಯಾಜ್ ಪಿಕ್ಚರ್ ಇಲ್ಲಿ ನನಗೆ ಒಂದು ರೀತಿ ಹಿಂಗೆ ಬಂದೋಯ್ತು. ಹಾಗಾಗಿ ಸೊ ಹಾಗಾಗಿ ನೀವು ತುಂಬ ಸ್ಪೆಷಲ್. ನಿಮಗೆ ಆ್ಯಕ್ಚುಲಿ ಯಾರಿಗೆ ಮೆಸೇಜ್ ಯಾರೋ ಒಬ್ರಿಗೆ ಇದೆ. ಸೊ ಹೇಗೆ ಅಂದರೆ ಅವ್ರಿಗೆ ಇಷ್ಟನೇ ಇಲ್ಲ, ಯಾರಿಗೂ ಸಹಾಯ ಮಾಡೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಅವ್ರಿಗೆ ಏನಂದರೆ ಎಲ್ಲರ ಹತ್ರ ಇರೋದನ್ನ ಅವ್ರು ತೊಗೊಂಬಿಡ್ಬೇಕು, ಎಲ್ಲರ ಹತ್ರ ಇರೋ ವಿದ್ಯೆ ಕಲ್ತ್ಬಿಡ್ಬೇಕು, ಎಲ್ಲರ ಹತ್ರ ಇರೋ ಗಾಡಿ, ಎಲ್ಲರ ಹತ್ರ ಇರೋ ಹೆಂಡತಿ, ಎಲ್ಲರ ಹತ್ರ ಇರೋ ಒಳ್ಳೇದು ಯಾರ್ಯಾರ ಹತ್ರ ಏನೇನಿರುತ್ತೋ ಅದೆಲ್ಲ ಅವ್ರ ಹತ್ರ ಇರಬೇಕು ಅನ್ನೋಂಥ ಹುಚ್ಚು ಅವರಿಗೆ. ಬಟ್ ಇಷ್ಟು ದಿನ ಹಾಗೆ ಮಾಡಿದ್ರು, ಹಾಗೆ ಬದುಕಿದ್ರು, ಎಲ್ಲ ಸಂಪಾದನೆ ಮಾಡಿ ಚೆನ್ನಾಗಿದ್ದಾರೆ ಪಾಪ. ಬಟ್ ಇನ್ಮೇಲೆ ಹೇಗೆ ಅಂದರೆ ಅವ್ರ ಹತ್ರ ಏನೇನು ಇದೆಯೋ ಅದೆಲ್ಲ ಇನ್ನೊಬ್ರು ಕೊಡ್ತಾರೆ ಅನ್ನುವಂಥದ್ದಿದೆ. ಇನ್ನೊಬ್ರು ಕೊಟ್ಟು ಒಂದು ಸಾಧು ಆಗ್ತಾರೆ ಅವರು ಇನ್ನು ಮುಂದಿನ ದಿನಗಳಲ್ಲಿ ಎನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ ಯಾರ್ಯಾರಿಗೆ ಏನೇನು ಕೊಡ್ತೀರಾ ಅಂತ, ಬಟ್ ಆಶೀರ್ವಾದ ಮಾತ್ರ ನನಗೆ ಕೊಡಿ ಅಂತ ಕೇಳ್ತೀನಿ. ಅಯ್ಯೋ ಭಗವಂತ, ಆ ಥರ ಇದೆ. ಯಾರು ನಿಮ್ಮ ಹೆಸರು ತಿಳ್ಸೋಕೆ ಇಷ್ಟ ಇದ್ರೆ ಕಮೆಂಟಲ್ಲಿ ಹಾಕಿ. ಹೆಸರು ಹೇಳಲಿಲ್ಲ ಅಂದರೂ ಅಟ್ಲೀಸ್ಟ್ ಆಶೀರ್ವಾದ ಮಾಡಿದ್ದೀನಿ ಅಂತ ಕಮೆಂಟಲ್ಲಿ ಹಾಕಿ, ತಿಳ್ಕೊಳ್ತೀನಿ. ಸೊ ರೀಡಿಂಗ್ ಮಾಡೋಕ್ಕೆ ಆಗ್ತಿಲ್ಲ ರೀ, ಪರಿಸ್ಥಿತಿ ನೆನೆಸ್ಕೊಂಡು ಹೆಂಗಿದೆ ಅಂದರೆ, ಈ ಮಕ್ಕಳು ಹಠ ಮಾಡ್ತಿರ್ತಾರಲ್ಲ, ಸೊ ಎಲ್ಲ ಆಟ ಸಾಮಾನು ಯಾರಿಗೂ ಕೊಡಲ್ಲ ಅಂತ ತಾನೇ ಇಟ್ಕೊಂಡಿರುತ್ತೆ. ಸೊ ಲಾಸ್ಟಲ್ಲಿ ಏನಾಗತ್ತೆ ಅಂದರೆ ಆ ಮಗುಗೂ ಇಲ್ದಂಗೆ ಎಲ್ಲ ಆಟ ಸಾಮಾನು ತಗೋ ಇದು ನಿಂಗೆ, ತಗೋ ಇದು ನಿಂಗೆ, ಇದು ನಿಂಗೆ ಅಂದ್ಬಿಟ್ಟು ಖಾಲಿ ಕೈಲಿ ಮಗು ಕೂತ್ಕೊಳ್ಳುತ್ತಲ್ಲ ಆ ಥರ. ಬಟ್ ನೀವೇನು ಖಾಲಿ ಆಗೋದಿಲ್ಲ, ಎಲ್ರಿಗೂ ಕೊಟ್ಟು ಕೊಟ್ಟು ನಿಮ್ಮ ವಿದ್ಯೆಯಿಂದ ಸಾಕಷ್ಟು ಜನರ ಮನೆಗೆ, ಮನಸ್ಸಿಗೆ, ಬದುಕಿಗೆ ಬೆಳಕಾಗಿ ನಿಲ್ತೀರಾ. ನಿಜವಾಗ್ಲೂ ತುಂಬ ಸ್ಪೆಷಲ್ ಎನರ್ಜಿ ಇದೆ. ನೀವು ಈ ಭೂಮಿನ ಒಂದು ಶಾಂತಿಯುತವಾಗಿ ಸುಂದರ ತೋಟ ಮಾಡಲಿಕ್ಕೆ ಬಂದಿರುವಂಥದ್ದು. ಜೀವನ ಎಲ್ಲವನ್ನೂ ಕಲಿಸಿದೆ, ಆದರೆ ಎರಡು ಕೈ ಎತ್ತಿ ಕೊಡುವಂಥದ್ದು ಅಥವಾ ಎರಡು ಕೈ ಎತ್ತಿ ಆಶೀರ್ವಾದ ಮಾಡುವಂಥ ಗುಣನ ನಿಮಗೆ ಕಲ್ತ್ಕೊ ಅಂದರೆ ಕಲ್ತಿಲ್ಲ ನೀವು. ಅದಕ್ಕೆ ಯೂನಿವರ್ಸ್ ಇವಾಗ ಇನ್ನೊಬ್ಬರಿಗೆ ಕೊಡೋದ್ರಲ್ಲಿ ಅಥವಾ ಇನ್ನೊಬ್ರ ಜೀವನದಲ್ಲಿ ನಗು ತರ್ಸೋದ್ರಲ್ಲಿ ಏನ್ ಸುಖ ಇದೆ ಅನ್ನೋದನ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಎಸ್, ಒಳ್ಳೆಯ ಆಲೋಚನೆ ಇರಲಿ. ಒಂದು ವಾರ್ನಿಂಗ್ ಇದೆ ನಿಮಗೆ, ದಯವಿಟ್ಟು ಒಂಚೂರು ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಜೀವನ ಪಾಠಶಾಲೆಯಲ್ಲಿ ಎಷ್ಟು ಕಲ್ತರೂ ಸಾಲದು, ಹಾಗಾಗಿ ಕಲಿಕೆ ನಿರಂತರವಾಗಿ ನಡೀತಾ ಇರಲಿ ಅನ್ನುವಂಥದ್ದು ಇದೆ. So being too good is not the answer, being arrestive is ಅಂತ ಇದೆ. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಪರಿಚಯ ಎಲ್ಲೂ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನೀವು ಸೀಕ್ರೆಟ್ ಆಗಿ ಇರಿ ಅನ್ನುವಂಥದ್ದು ಇದೆ. ಇದು ಒಬ್ರಿಗಲ್ಲ, ಎಲ್ಲರಿಗೂ. ನಿಮ್ಮ ಸಹಾಯ ಹಸ್ತ ಅಥವಾ ಇಲ್ಲೊಂದು ಲೈಟ್ ವರ್ಕರಿಗೆ ಮೆಸೇಜ್ ಹೋಗ್ತಾ ಇದೆ, ಅಥವಾ ಭೂಮಿ ಮೇಲೆ ಇರುವಂಥ ಅರ್ತ್ ಏಂಜಲ್ಸ್ ಇರಬಹುದು, ಅಥವಾ ಅಸೆಂಡಿಂಗ್ ಮಾಸ್ಟರ್ಸ್ ಇರಬಹುದು, ಅಥವಾ ಮಾಸ್ಟರ್ಸ್ ಇರಬಹುದು, ಯಾರೇ ಇರಬಹುದು. ನಿಮ್ಮಿಂದ ಜೀವನಕ್ಕೆ ಮತ್ತೆ ಇನ್ನೊಬ್ಬರ ಜೀವನಕ್ಕೆ ಮತ್ತೆ ಸಮಾಜಕ್ಕೆ ಒಂದಷ್ಟು ಒಳ್ಳೆ ಕೆಲಸ ಕಾರ್ಯಗಳು ನಡೀತಾ ಇದೆ. ಹಾಗಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ನಿಮ್ಮ ಗುಣನ ಅಥವಾ ನೀವು ಮಾಡಿದಂಥ ಸಹಾಯನ ಸೀಕ್ರೆಟ್ ಆಗಿ ಇಡಿ ಅನ್ನುವಂಥದ್ದು ಇದೆ. ನಿಮ್ಗೆ ಏನ್ ನೇಮ್ ಬೇಕು, ಫೇಮ್ ಬೇಕು, ಅಥವಾ ಏನ್ ಬೇಕು ನಿಮ್ ಜೀವನದಲ್ಲಿ ಅದೆಲ್ಲವನ್ನು ಕೂಡ ಭಗವಂತ ಕೊಟ್ಟೇ ಕೊಡ್ತಾನೆ. ಆ ಪ್ರಭೆ ನಿಮ್ಮಲ್ಲಿ ಇದೆ, ಆ ವರ್ಚಸ್ ನಿಮ್ಮಲ್ಲಿ ಇದೆ. ಆ ವರ್ಚಸ್ ನಿಮ್ಮಲ್ಲಿ ಇಲ್ಲ ಅಂದ್ರೆ ನೀವು ಈ ರೀಡಿಂಗ್ ಅಲ್ಲಿ ಬರ್ತಾನೆ ಇರ್ಲಿಲ್ಲ. ಸೊ ಈ ರೀಡಿಂಗ್ ಓನ್ಲಿ ಫಾರ್ ಲೈಟ್ ವರ್ಕರ್ಸ್ಗೆ ಅಂತ ಹೇಳ್ಬಹುದು. ಯಾಕೆ ಅಂದ್ರೆ ಇಲ್ಲಿ ಮೇನ್ ಆಗಿ ಹೇಳ್ತಾ ಇರುವಂಥದ್ದು ಜೀವನದಲ್ಲಿ ಒಂದು ಪ್ರಮುಖವಾದ ಉದ್ದೇಶ ಇಟ್ಕೊಂಡು ಬಂದಿರುವಂಥ ವ್ಯಕ್ತಿಗಳು, ಇದು ಬೇರೆ ಸ್ಟಾರ್ ಸೀಡ್ ಅಂತಾರಲ್ಲ ಆ ಥರ ವ್ಯಕ್ತಿಗಳು ಭೂಮಿಗೆ ಬಂದು ಇಲ್ಲಿ ಇನ್ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಟ್ವಿನ್ ಫ್ಲೇಮ್ ಜರ್ನಿಲಿ ಇರಲಿ ಅಥವಾ ಸೋಲ್ ಜರ್ನಿಲಿ ಇರಲಿ, ಇಲ್ಲಿ ಸೋಲ್ಮೇಟ್ ಜರ್ನಿ ಬರೋದಿಲ್ಲ, ಸೋಲ್ ಜರ್ನಿ ಅಥವಾ ಟ್ವಿನ್ ಫ್ಲೇಮ್ ಜರ್ನಿ ಅಥವಾ ಸ್ಟಾರ್ ಸೀಡ್ ಜರ್ನಿ ಏನೇ ಇರಲಿ ನಿಮ್ಮ ಲೈಫಲ್ಲಿ ನೀವು ಕರೆಂಟ್ಲಿ ಫೇಸ್ ಮಾಡ್ತಾ ಇರುವಂಥದ್ದು ಎಲ್ಲ ಸಫರಿಂಗ್ ಮುಗಿದೋಯ್ತು. ಇನ್ಮೇಲೆ ನಿಮ್ಮ ಜೀವನದಲ್ಲಿ ಏನಿದ್ರು ರಿಲ್ಯಾಕ್ಸ್ ಅಂಡ್ ರಿಜ್ಯೂನೇಟೆಡ್ ಅಷ್ಟೇ ಎನರ್ಜಿ ಇರೋದು. ಸೊ ಹಾಗಾಗಿ ನಿಮ್ಮ ಲೈಫಲ್ಲಿ ಇನ್ ಮುಂದೆ ಎಲ್ಲವನ್ನೂ ನೀವು ಸಾಧನೆ ಮಾಡಾಯ್ತು. ಈಗ ಆ ಸಾಧನೆನ ಇನ್ನೊಬ್ಬರ ಒಳಿತಿಗಾಗಿ ಉಪಯೋಗಿಸುವಂಥ ಸಮಯ. ಆ ಸಮಯ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವಿಟಿನ ತರ್ತಾ ಇದೆ. But at the same time ಒಂದು ವಾರ್ನಿಂಗ್ ಕೂಡ ಹೇಳ್ತಾ ಇದೆ, ಹುಷಾರಾಗಿರಿ, ಯಾರಿಗೂ ನಿಮ್ಮ ಪರಿಚಯನ ನೀವು ತಿಳಿಸೋದು ಬೇಡ. ನೋ ಮ್ಯಾಟರು, ಯಾರಿಗಾದ್ರೂ ಒಂದು ಲೋಟ ನೀರು ಕೊಟ್ಟರು ಕೂಡ ಅದು ಕೂಡ ಸೋಲ್ ಗ್ರೂಪಿಗೆ ನೀವು ಸಹಾಯ ಮಾಡ್ದಂಗೆ ಲೆಕ್ಕ. ಯಾಕೆಂದ್ರೆ ಒಂದು ಕ್ಷಣ ನೀರು ಕುಡಿಲಿಲ್ಲ ಅಂದ್ರೆ ಆ ವ್ಯಕ್ತಿಗೆ ಆ ಕ್ಷಣಕ್ಕೆ ಏನ್ ಬೇಕಾದ್ರೂ ಆಗಬಹುದು. ಆ ಥರ ಒಂದು ರೂಪಾಯಿಯ ಸಹಾಯ ಇರಬಹುದು, ಒಂದು ರೂಪಾಯಿ ಕೂಡ ಒಂದು ಸಮಯಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ತರನೇ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವಲ್ ಇರ್ಬೋದು, ಅಥವಾ ಇನ್ನೊಬ್ರು ಮುಳುಗ್ತಾ ಇರೋದನ್ನ ಬದುಕಿಸುವಂಥದ್ದು ಇರ್ಬೋದು, ಜೀವನ ಚೆನ್ನಾಗಿರೋ ಹಾಗೆ ಮಾಡುವಂಥದ್ದಾಗಿರ್ಬೋದು, ಭೂಮಿ ರಕ್ಷೆ ಮಾಡುವಂಥದ್ದಾಗಿರ್ಬೋದು, ಭಾರತ ಮಾತೆಯ ರಕ್ಷೆ ಮಾಡುವಂಥದ್ದಾಗಿರ್ಬೋದು, ಅಥವಾ ಇಡೀ ವಿಶ್ವನೇ ಶಾಂತಿಯುತವಾಗಿ ಇರೋ ಹಾಗೆ ಮಾಡುವಂಥದ್ದಾಗಿರ್ಬೋದು, ಕಾಲ ಕಾಲಕ್ಕೆ ಮಳೆ ಬೆಳೆ ಬರುವಂಥದ್ದಾಗಿರ್ಬೋದು. ಯಾಕೆಂದ್ರೆ ವೇರಿಯೇಷನ್ ಅಲ್ಲಿ ಇಲ್ಲಿ ಹೀಲರ್ಸ್ ಇದ್ದಾರೆ, ರೀಡರ್ಸ್ ಇದ್ದಾರೆ, ಅಥವಾ ಅರ್ತ್ ಏಂಜಲ್ಸ್ ಇದ್ದಾರೆ, ಅಥವಾ ವಿಶೇಷವಾಗಿ ತಾಯಿಯ ಆಶೀರ್ವಾದ ಪಡ್ಕೊಂಡಿರುವಂಥವ್ರು ಇದ್ದಾರೆ. ಇಲ್ಲಿ ಗುರುಗಳ ಆಶೀರ್ವಾದಕ್ಕಿಂತ ಒಂದು ಶಕ್ತಿಯ ಆರಾಧಕರು ಅಥವಾ ಶಕ್ತಿಯಿಂದ ಶಕ್ತಿನ ಪಡ್ಕೊಂಡು ಶಕ್ತಿನ ಏನ್ ಮಾಡ್ಬೇಕು ಅಂತ ಗೊತ್ತಾಗದಿರ ಸುಮ್ನೆ ಕೈ ಕಟ್ಟಿ ಕೂತಿರೋರ್ದು ಇದೆ. So nothing to worry, okay, nothing to worry, ತುಂಬಾ ಚೆನ್ನಾಗಿದೆ. ಸೊ ಕರ್ಮ is punishment ಅಲ್ಲ, ಅದು ಅದೊಂದು ರೀತಿಯ ಡೆಪಾಸಿಟ್ ಡೆಪಾಸಿಟ್ ಆಯ್ತಾ. ಸೊ ಆ ಥರ. ಸೊ ಎಸ್, ಎಲ್ಲೋ ಒಂದ್ ಕಡೆ ನಂಬಿಕೆ ಇಲ್ಲ, ತಾಳ್ಮೆ ಅನ್ನೋದು ಕಳ್ಕೊಳ್ತಾ ಇದ್ದೀರಾ. ನಿಮ್ ಯಾವ ಪ್ರಶ್ನೆಗೂ ಉತ್ತರ ಸಿಕ್ಕಿಲ್ಲ, ಸಿಕ್ಕಿರೋ ಉತ್ತರನ ನಂಬುವಷ್ಟು ಎನರ್ಜಿ ನಿಮ್ಮಲ್ಲಿ ಇಲ್ಲ, ನಂಬುವಷ್ಟು ಕ್ಲಾರಿಟಿ ನಿಮ್ಮಲ್ಲಿ ಇಲ್ಲ. ಹಾಗಾಗಿ ನಂಬಿಕೆ ಕಳ್ಕೊಂಡಿದ್ದೀರಾ, ನಂಬಿ ಅನ್ನುವಂಥದ್ದು ಇದೆ. ತಾಳ್ಮೆ ಕಳ್ಕೊಂಬೇಡಿ, ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ. ಸೊ ಯಾವ ಪ್ರಶ್ನೆಗೂ ಉತ್ತರ ಇಲ್ಲ, ಉತ್ತರ ಸಿಕ್ಕಿರುವಂಥದ್ದು ನಂಬಕ್ಕಾಗ್ತಾ ಇಲ್ಲ, ನಂಬೋದು ಬೇಡವೋ ಅನ್ನುವಂಥ ಕಸಿವಿಸಿಲಿ ಇದ್ದೀರಾ ಅಂದ್ರೆ ಸೊ ಸ್ವಲ್ಪ ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ಕಟ್ ಕ್ಲಿಯರ್ ಕ್ಯಾನ್ಸಲ್ ಇದೆ. So cut clear and cancels, cleanse all the memories and upsets of the past. So ನಿಮ್ಮ ಜೀವನದಲ್ಲಿ ಇದುವರೆಗೂ ಏನಾಯ್ತು ಅದೆಲ್ಲವೂ ಕೂಡ ಮುಗಿದೋದಂಥ ಕತೆ. C three C's always important, always important. ಅದ್ರ ಕಡೆ ಮಾತ್ರ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮೂರು ಕಾರ್ಡ್ ಇದೆ, ಮೂರರಲ್ಲಿ ಯಾವುದಾದ್ರೂ ಒಂದನ್ನ ಆಯ್ಕೆ ಮಾಡಿ. ಸೊ ನಿಮ್ಮ ಗುರುಗಳು ನಿಮ್ಗೆ ಏನ್ ಸಂದೇಶ ಕೊಡ್ತಾರೆ ನೋಡೋಣ. ಸೊ ಎಸ್, ಲೈಫ್ ಪರ್ಪಸ್ ಇದೆ, ಎಲ್ಲರಿಗೂ ಒಂದೇ ಲೈಫ್ ಪರ್ಪಸ್ ಇದೆ ಇದು. ಸೊ ನಿಮ್ಮ ಲೈಫ್ ಪರ್ಪಸ್ ಅಲ್ಲಿ ಲೈಟ್ ವರ್ಕರ್ ಆಗಿ ನೀವು ಈ ಭೂಮಿನ, ಭೂಮಿ ಮೇಲಿರುವಂಥ ಎಲ್ಲ ಪ್ರಾಣಿ ಪಕ್ಷಿ ಮನುಷ್ಯರು ಎಲ್ಲರ ಕೇರ್ ಮಾಡಬೇಕು. ಇದೇ ನಿಮ್ಮ ಲೈಫ್ ಪರ್ಪಸ್. ಓಕೆ, ನಿಮ್ಮ ಸೋಲ್ ಗ್ರೂಪಿಂದ ನಿಮಗೆ ಸಹಾಯ ಸಿಗ್ತಾ ಇರುತ್ತೆ, ಆ ಸೋಲ್ ಗ್ರೂಪಿನ ಸಹಾಯ ತಗೊಳ್ಳಿ, ಅದರಿಂದ ನೀವು ಇನ್ನೊಬ್ಬರಿಗೂ ಕೂಡ ಸಹಾಯನ ಮಾಡಿ ಅನ್ನುವಂಥದ್ದು ಇದೆ. ಫ್ರೀ will, ಎಲ್ಲರನ್ನೂ ಫ್ರೀ ಮಾಡಿ, ಯಾರ್ಯಾರು ಬಂಧನದಲ್ಲಿದ್ದಾರೆ ಅವ್ರನ್ನೆಲ್ಲ ಬಿಡುಗಡೆ ಮಾಡಿ ಅನ್ನುವಂಥದ್ದು ಇದೆ. ಅದು ದೇವ್ರು ಇರಲಿ, ಏಂಜಲ್ಸ್ ಇರಲಿ, ಎನರ್ಜೀಸ್ ಇರಲಿ, ಸೊ ಏನೇನಿದೆ ನಿಮಗೆ ಬಿಟ್ಟಂಥ ವಿಚಾರ. ಒಟ್ನಲ್ಲಿ ನಿಮ್ಮ ದೇಹದ ಚಕ್ರಗಳನ್ನ ರಿಲೀಸ್ ಮಾಡಿ ಅನ್ನುವಂಥದ್ದು ಇದೆ. ಓಕೆ, ನಿಮ್ಮ ಜೀವನ ನಿಮ್ಮ ಇಷ್ಟ. ದುಡ್ಡು ಬರಲ್ವಾ ಅಂತ ಯಾರ್ದೋ ಪ್ರಶ್ನೆಗೆ ಎಸ್, ದುಡ್ಡು ಬರುತ್ತೆ. ತುಂಬ ಪೇಯ್ನಲ್ಲಿ ಇದ್ದೀನಿ ಅನ್ನೋರಿಗೆ ಎಸ್, ಫೇಸ್ the pain, ಪೇಯ್ನನ್ನು ಎದುರಿಸಿ ಅದು ಮುಗಿದು ಹೋಗುತ್ತೆ ಅಲ್ಲಿಗೆ. ನನಗೆ ನೋವೇ ಬೇಡ ಅಂದರೆ ಆ ನೋವು ಯಾವಾಗಲೂ ಹುಡುಕ್ತಾನೆ ಇರುತ್ತೆ, ನಾನು ಯಾವಾಗ ಹೋಗ್ಲಿ, ನಾನು ಯಾವಾಗ ಹೋಗ್ಲಿ ಅಂತ. ಒಂದ್ಸತಿ ಅದನ್ನು ನಾವು ಫೇಸ್ ಮಾಡಿ ಮುಗಿಸಿದ್ಮೇಲೆ ಅದಲ್ಲೇ ಕ್ಲಿಯರ್ ಆಗುತ್ತೆ. ಸೊ ಮೂರು ಕಾರ್ಡು, ಮೊದಲನೇದು, ಎರಡನೇದು, ಮೂರನೇದು. Take your own time. Okay, ಮೊದಲನೇದು ಮಾಸ್ಟರ್ ಇದ್ದಾರೆ. ಸೊ ಎಸ್, ಎಲ್ಲ ರೀತಿಯ ಗುರುಗಳ ಆಶೀರ್ವಾದ ನಿಮ್ಮ ಜೊತೆ ಇದೆ ಅನ್ನುವಂಥದ್ದು ಇದೆ. So whatever you are going through is happening with your masters will go through with a smile ಅಂತ ಇದೆ. ನಗ್ನಗ್ತಾ ಎದುರಿಸ್ರಿ. ನಿಮ್ಮ ಜೀವನದಲ್ಲಿ ಏನು ಹೋಗ್ತಾ ಇದೆ ಅದೆಲ್ಲವೂ ನಿಮ್ಮ ಗುರುಗಳಿಗೆ ಗೊತ್ತಿದೆ. ಅವರು ಕೂಡ ನಿಮ್ಮ ಜೊತೆನೆ ಪ್ರಯಾಣ ಮಾಡ್ತಾ ಇದ್ದಾರೆ. ನಿಮ್ಮ ಗುರುಗಳ ಆಶೀರ್ವಾದದಿಂದ ನೀವು ಅನ್ಕೊಂಡಿದ್ದೆಲ್ಲವೂ ಕೂಡ ಸಿಗುತ್ತೆ. ಸೊ ಹಾಗಾಗಿ ನಗುನ ಯಾವಾಗಲೂ ನಿಮ್ಮ ಜೊತೆ ಇಟ್ಕೊಂಡಿರಿ. ಕೀಪ್ ಸ್ಮೈಲಿಂಗ್ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಓಕೆ, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸ್ಯಾಡ್ನೆಸ್ ಅಂಡ್ ಗ್ಲ್ಯಾಡ್ನೆಸ್ ಇದೆ. ಸೊ ಸ್ವಲ್ಪ ಮಾತಾಡಲಿಕ್ಕೆ ಏನಾದರೂ ಸಮಸ್ಯೆ ಆಗ್ತಿದ್ರೆ ಥ್ರೋಟ್ ಚಕ್ರನ ಹೀಲ್ ಮಾಡಿ ಅನ್ನುವಂಥದ್ದು ಇದೆ. ಬೇರೆ ಬೇರೆಯವರು ಮಾಡಿರುವಂಥದ್ದು ಅಥವಾ ಬೇರೆಯವರ ಎಂಜಿಲ್ನ ನೀವು ತಿನ್ನಬೇಡಿ, ನಿಮಗೆ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಒಂದೇ ನಾಣ್ಯದ ಎರಡು ಮುಖಗಳು, ಸೋಲು ಗೆಲುವು. ಆದರೆ ಯಾರೋ ಬರೀ ಗೆಲ್ಲಬೇಕು ಅನ್ನುವಂಥ ಕಾರಣಕ್ಕೆ ಒಂದಷ್ಟು ಸಮಸ್ಯೆಯನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಸೊ ಎಲ್ಲವನ್ನು ಕೂಡ ಸಮಾನ ದೃಷ್ಟಿಕೋನದಿಂದ ಬ್ಯಾಲೆನ್ಸ್ ಮಾಡಿ ಅನ್ನುವಂಥದ್ದು ಇದೆ. ಈಕ್ವಾಲಿಟಿ ಇರಲಿ ಅಂತ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಅಹಂ ಬ್ರಹ್ಮಾಸ್ಮಿ ಇದೆ. ನೀವೇ ಒಂದು ಬ್ರಹ್ಮಾಂಡ, ಹಾಗಾಗಿ ನಿಮ್ಮೊಳಗಿರುವಂಥ ಬ್ರಹ್ಮಾಂಡನ ಹುಡುಕಿ ಅನ್ನುವಂಥದ್ದು ಇದೆ. Explore the universe within you ಅನ್ನುವಂಥದ್ದು ಇದೆ. ನನಗೆ ಈ ಕಾರ್ಡ್ ನೋಡಿದಾಗೆಲ್ಲ ಕೈವಾರ್ ತಾತಯ್ಯ ಜ್ಞಾಪನ ಬರ್ತಾರೆ. ಯಾಕೆಂದರೆ ಕೈವಾರ್ ತಾತಯ್ಯ ಅವರ ಆ ಬುಕ್ಕಲ್ಲಿ ಏನಿದೆ ಕಾಲಜ್ಞಾನದು, ಅದರೊಳಗೂ ಈ ಪಿಕ್ಚರ್ ಇದೆ. ಸೊ ಹಾಗಾಗಿ ಭೂಮಿ ಮೇಲಿಂದ ಭಗವಂತನವರೆಗೂ, ಭಗವಂತನ ಲೋಕದವರೆಗೂ ಸಾಗುವಷ್ಟು, ಅಲ್ಲಿವರೆಗೂ ನೋಡುವಷ್ಟು ತತ್ವಜ್ಞಾನ, ಆತ್ಮಜ್ಞಾನ ಎಲ್ಲವೂ ಕೂಡ ನಿಮ್ಮಲ್ಲಿ ಇದೆ. ಹಾಗಾಗಿ explore more in chakra balance ಅಥವಾ ಕುಂಡಲಿನಿ ಜಾಗೃತಿ ಅಥವಾ something behind your spiritual experience. ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಕಷ್ಟು ಯಶಸ್ಸು, ಯಶಸ್ವಿನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ಗ್ರೀನ್ ಅವರ ಆಗತ್ತೆ ಯಾರ್ದೋ ಅನ್ನುವಂಥದ್ದು ಇದೆ. I mean ಮರಗಳಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಹೀಲಿಂಗ್ ಕೂಡ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಮೂರನೇ ಕಾರ್ಡ್ ಅವರು. ಏನು ಮಾಡಬೇಡಿ, ಧ್ಯಾನ ಮಾಡಿ, ಚಕ್ರ ಬ್ಯಾಲೆನ್ಸ್ ಮಾಡಿ, ಧ್ಯಾನ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ದೇಹದ ಎಲ್ಲ ಚಕ್ರಗಳನ್ನು ಕ್ಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಹೇಗೆ ಮಾಡೋದು ಗೊತ್ತಿಲ್ಲ ಅಂದರೆ ದಿನಾಗ್ಲೂ ಎರಡು ಅಥವಾ ಮೂರು ಸತಿ ಲಲಿತಾ ಸಹಸ್ರನಾಮನ ಕೇಳ್ತಾ ಇರಿ, ಹೆಡ್ಫೋನ್ ಹಾಕ್ಕೊಂಡು. ಅದನ್ನು ಹಾಕ್ಕೊಂಡು ಥರ್ಟಿ ಮಿನಿಟ್ಸ್ ಧ್ಯಾನ ಮಾಡಿ, ಮಿಕ್ಕಿದೇನು ಮಾಡಬೇಡಿ. ನಿಮ್ಮ ಜೀವನ ಚೆನ್ನಾಗಾಗಲಿ ಅಂತ ಹಾರೈಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳಕ್ ಮನ್ಸು ಬರ್ತಿಲ್ಲ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಅಂದ್ರೆ ನಿಮ್ಗೆ ಹೇಳೋ ಕೇಳೋದಕ್ಕೆ ಮನ್ಸು ಬರ್ತಿಲ್ಲ, ಯಾಕೆಂದ್ರೆ ಇಲ್ಲಿರೋರೆಲ್ಲರೂ ಘಟಾನುಘಟಿಗಳು, ಒಂದ್ ರೀತಿ ಅಜಾನು ಬಾಹುಗಳು ಅಥವಾ ಅಜಾತ ಶತ್ರುಗಳು. ಆ ನನ್ನ ತಲೆನ ನಿಮ್ಮ ಪಾದದ ಹತ್ರ ಇಟ್ಟು ಈ ನಮಸ್ಕಾರ ಮಾಡ್ತಿದ್ದೀನಿ ಅಂತ ಸ್ವೀಕಾರ ಮಾಡ್ಕೊಳ್ಳಿ. ನಂಗೆ ಗೊತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಅಷ್ಟೇ ಈ ರೀಡಿಂಗು, ಈ ನಗು. ಧನ್ಯವಾದ.